ಬೇಕು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಚಿಂತನೆ ನಡೀತದ. ಅದಕ್ಕೆ ವಿಷಯ ಏನ್ ನಡೀತಪ್ಪ? ಸತ್ಯರ ನುಡಿ ತೀರ್ಥ, ನಿತ್ಯರ ನಡಿ ತೀರ್ಥ, ಉತ್ತಮರ ಸಂಗ ತೀರ್ಥ. ಹರಿಯುವ ನೀರ ಎತ್ತಣ ತೀರ್ಥ ಗುಹೇಶ್ವರ ಅಂತ ಅವರು ವಚನ ಬರೆದಾರ. ಇಲ್ಲಿ ಅಖಂಡವಾದಂತ ಭಾರತ ದೇಶದಲ್ಲಿ ಹೊರಗಡೆನೂ ತೀರ್ಥದಾವ, ಮತ್ತೆ ಅವುಗಳನ್ನೆಲ್ಲ ಇವರು ಅಲ್ಲಗಳದು ಸತ್ಯರ ನುಡಿ ತೀರ್ಥ ಅಂತಂತಾರ, ನಿತ್ಯರ ನಡಿ ತೀರ್ಥ ಅಂತಾರ, ಉತ್ತಮರ ಸಂಘ ತೀರ್ಥ ಅಂತಾರ. ಆ ಬಳಿಕ ಹರಿಯುವ ನೀರ ಎತ್ತಣ ತೀರ್ಥ ಅಂತ ಹಿಂಗ ಪ್ರಶ್ನೆ ಮಾಡ್ಯಾರು. ಈಗ ಇಲ್ಲಿ ಏನಪ್ಪಾ ಅಂತಂದ್ರ, ಭಾರತ ದೇಶದಲ್ಲಿ ಗಂಗಾ, ಯಮುನಾ, ಸರಸ್ವತಿ, ನರ್ಮದಾ, ಕಾವೇರಿ, ಸಿಂಧೂ ಅಂತ ತೀರ್ಥಗಳು ಉಂಟು. ಆ ಬಳಿಕ ನಾಲ್ಕು ಧಾಮಗಳುಂಟು. ಆ ಬಳಿಕ ಹನ್ನೆರಡು ಜ್ಯೋತಿರ್ಲಿಂಗಗಳುಂಟು. ಈ ಹೊರಗಿರುವ ದೇವಸ್ಥಾನಗಳ ತೀರ್ಥಗಳನ್ನ ಮಾಡಿದರೆ ಮನುಷ್ಯನಿಗೆ ತಾನು ಬಂದಿದ್ದು ಸ್ವಾರ್ಥಕತೆಯಾಗ್ತದ. ಎರಡೇ ಮಾತು ಮನುಷ್ಯನ ಅವರು ನಮ್ಮವ್ರು ಹೇಳ್ಯಾರ, ಕೈವಲ್ಯದೊಳಗೆ ಹೇಳ್ತಿರ್ತಾರ, ನೀನ್ ಯಾರು ಅನ್ನೋದಪ್ಪ ವಿಚಾರಿಸು, ನೀ ಯಾರು ಅನ್ನೋದು ವಿಚಾರಿಸು ಅಂತ ಅವ್ರು ಹೇಳ್ತಿರ್ತಾರೆ. ಮೂಲ ಮನುಷ್ಯ ಹುಟ್ಟು ಮತ್ತು ಸಾವು ಇವುಗಳನ್ನ ಜೊತೆಗಿಟ್ಕೊಂಡು ಈ ಹುಟ್ಟಂತೂ ಮೊದಲೇ ಇಲ್ಲ ಅಂತ ಹೇಳ್ತಾರ ಅವರು, ಸಾವಂತೂ ಯಾರಿಗಿಲ್ವೇ ಇಲ್ಲ, ಅಂದ ಬಳಿಕ ಮುಕ್ತಿ ಯಾರಿಗೆ? ಹಿಂಗೂ ಇಲ್ಲಿ ಚಿಂತನೆ ನಡೀತದ ನಮ್ಮ ನೆಲಕದಷ್ಟು. ಅದಕ್ಕೆ ಇಲ್ಲಿ ಮಗನಿಗೆ ಏನು ಕೇಳುದಪ್ಪ ಅಂತಂದ್ರ, ಹೊರಗಡೆ ತೀರ್ಥಗಳನ್ನ ಮಾಡಿದರ ಮನುಷ್ಯನ ದೋಷ ಕಳೀತದೋ ಅಥವಾ ಸರ್ವಜ್ಞ ಮಹರ್ಷಿಗಳು ಹೇಳಿದಂಥ ಈ ಈ ವಚನದ ಆಧಾರದ ಮ್ಯಾಲಿಂದ ನಮ್ಮ ಪಾಪ ತೊಳಿತದೋ, ಮತ್ತು ಇವರನ್ನ ಕರೆಸುವುದು ಎದಕ್ಕ, ನಾವು ಬರೋದು ಎದಕ್ಕ, ಇವು ನಾಲ್ಕು ವಿಷಯಗಳಲ್ಲಿ ಅವ್ರಿಗೆ ಯಾವುದು ಅನುವು ಬರುತ್ತದ ಅದನ್ನ ಆಯ್ಕೊಳ್ಳಿ. ಅವ್ರು ಬಿಟ್ಟದ್ದನ್ನ ನಮಗ್ ನಿಲುಕಿದಷ್ಟು ನಾವು ಬೆಳೆಸ್ತೀವಿ ಅನ್ನುವಂಥ ಮಾತನ್ನ ಹೇಳಿ, ನಾವು ಬಹಳ ಮಂದಿ ಎಲ್ಲ ನಮ್ಮ ಗುರುಗಳ್ರಿ ಅಂತ ಅವ್ರನ್ನ ಹೇಳ್ತೀವಿ ನಾವು. ಸುಮ್ ನಿಮ್ಗೊಂದು ಮಾತು ಹೇಳ್ತೇನೆ, ನಮ್ಮ ಗುರುಗಳ್ರಿ ಅಂತಂತೀವಿ. ಗುರುಗಳು ಏನಾರ ಬೇಡಿದ್ರಂದ್ರ ನಾವು ಬರಕ್ಕಿಂತ ಮೊದಲೇ ಚಿಲ್ಲರ್ ಮಾಡ್ಕೊಂಡು ಕಿಶದಾಗ ಇಟ್ಕೋತಾರ. ಐದ್ನೂರು ನೋಟ್ಗೆ ಅಚಾನಕ್ ಹೋದಗಿದ್ದ ತಪ್ಪಿ ಅಂತ ಹೇಳಿ. ಅದಕ್ಕೆ ಗುರುಗಳು ಹೆಂಗಪ್ಪ ಅಂತಂದ್ರ ಒಂದು ಮಾತು ಹೇಳುದು ಅದು ಇವತ್ತ ಡೋಣಜದಲ್ಲಿ ದೇವಪ್ಪಗೌಡರು ಅಂತಾಗಿ ಹೋದ್ರು. ಅವರು ವೀರಶೈವ ಧರ್ಮದ ಪಂಚಮಸಾಲಿ ಮನೆ ತಂದವರು. ನಾ ಯಾಕೆ ಮಾತು ಹೇಳಕತ್ತೀನಿ ಅಂದ್ರೆ, ಗುರುವಿಗೆ ಅವ್ರು ಏನ್ ಕೊಟ್ರು ಅನ್ನೋದ್ರ ಬಗ್ಗೆನೆ ಅವರು ಜಗತ್ತಿನೊಳಗ ದೇವರಾಗಿ ಉಳ್ಕೊಳ್ಳೋಕ ಕಾರಣ ಏನಪ್ಪಾ ಅಂದ್ರ, ಗುರುವಿಗೆ ತನು, ಲಿಂಗಕ್ಕೆ ಮನ, ಜಂಗಮಕ್ಕೆ ಧನ, ಇದು ಕೊಟ್ಟು ನಿಚಿಂತೆನಾದೆನಯ್ಯ ಅಂತ ಶರಣರು ಹೇಳಿದ್ದಾರೆ. ಅದಕ್ಕಂಥ ದೇವಪ್ಪ ಗೌಡರಿಗೆ ಮಾಧುಲಿಂಗನ ಕೃಪಾ ಹೇಗಾಯಿತು, ಅವ್ರು ಯಾವ ಕಾರಣಕ್ಕಾಗಿ ಆ ದೇವರನ್ನ ನಂಬಿದ, ಅವ್ರನ್ನ ಕರ್ಕೊಂಡು ಹೋದ ಅನ್ನೋದು ಒಂದು ಗೀತೆಯನ್ನು ಬರ್ತದ. ಅದನ್ನಾಗಿದ ಕೂಡಲೇ ಮತ್ತೆ ನಮ್ಮ ಯಥಾವತ್ತವಾಗಿ ನಮ್ಮ ಮಗ ಪರಶುರಾಮ ತಮಗ್ ಬೇಕಾಗಿರುವಂತಹ ವಿಷಯವನ್ನು ತಗೊಂಡು ತಾನು ಬೆಳೆಸ್ತಾನೆ ಎನ್ನುವಂಥ ಮಾತನ್ನ ಹೇಳಿ ಈಗ ಪದ್ಯ ಪ್ರಾರಂಭ ಮಾಡ.
ಗುರುವಮ್ಮ ಕಾಡಿ ನೋಡತಾನ,
ಹೌದು,
ಒಳಗ ಒಮ್ಮೆ ಸಾಂಗ ಮಾಡತಾನ.
ಹಂಗ್ ಮಾಡವ್ ನಾವು ಪಕ್ಕ ಐತಿಲ್ಲ ಅನ್ನೋದು ಗೊತ್ತಾಗ್ಬೇಕಲ್ಲ. ಕಲ್ಲಿದ್ ಮೂರ್ತಿ ಆಗ್ತದ ಏನು ಮನಿ ಕಲ್ಲು ಆಗ್ತದ ಏನು ಒಳಗ ತುಂಬುದು ಬರಿ ಆಗ್ತದ ಗೊತ್ತಾಗ್ಬೇಕಲ್ಲ. ಅದಕ್ಕವ ಬಾರಿಸಿ ಬಡದು ನೋಡಿ ಹೊಳಸಾಡಿ ನೋಡ್ತಿರ್ತಾನ.
ಗುರುವಮ್ಮ ಕಾಡಿ ನೋಡತಾನ, ಒಳಗ ಒಮ್ಮೆ ಸೋಂಗ ಮಾಡತಾನ.
ಗಾಚಾಗಿ ಹಿಡಿಯೋ ತಮ್ಮ, ಬಿಡು ಬಿಡು ಗುರು ಚರಣ.
ಗಚ್ಚಾಗಿ ಹಿಡಿಯೋ ತಮ್ಮ,
ಬಿಡು ಬಿಡು ಗುರು ಚರಣ. ಗುರು ಅಮ್ಮ ಕಾಡಿ
ಸೋಂಗ ಮಾಡತಾನ, ಗುರು ಕಾಡಿ ನೋಡತಾನ, ಒಳಗೊಮ್ಮ ಸೋಂಗ ಮಾಡತಾನ.
ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡು ಬಿಡು ಗುರು ಚರಣ. ಗಚ್ಚಾಗಿ ಹಿಡಿಯೋ ತಮ್ಮ, ಬಿಡು ಬಿಡು ಗುರು ಚರಣ.
ಮಾನವಾಗಿ ಜನ್ಮ ಪಟ್ಟಿ
ಆ ಏನು
ಮೊದಲ ಮಾನವಾಗಿ ಜನ್ಮ ತೊಟ್ಟಿ
ಭಾರಿಗಾಯ್ತು ಜನನ.
ಹಬ್ಬ ಹುಣ್ಣಿಮೆ ನಿಮಿತ್ತ ಮಾಡಿ ಮನೆಯ ಹತ್ತರ ಊರಣ.
ಜಗ ಎಲ್ಲ ಹಬ್ಬ ಹುಣ್ಣಿಮೆ ನಿಮಿತ್ತ ಮಾಡಿ ಮನೆಯ ಹತ್ತಿರ ಹೂರಣ.
ನೀ ಬಂದ ದಿನ ಕಾರಣ ನನ್ನ ಮುಂದ ಮಾಡಿ ಹೇಳುವರು ನನ್ನ.
ಮಾನವಾಗಿ ಬಂದಿದ್ದೇನ ಕಾರಣ, ನನ್ನ ಮುಂದ ಮಾಡಿ ಹೇಳುವರ್ಣನ.
ಘಾಚಾಗಿ ಹಿಡಿಯೋ ತಮ್ಮ ಬಿಡಬೇಡ ಗುರು ಚರಣ.
ದಾಸರಾಗ್ಯಾಳನು ಬ್ಯಾಡೋ ಮನಮಿ ಮಧುಗೊಂಡನ ಶರಣ.